Shri Tatwageetamruta ಚಾನಲ್ಗೆ ಶುಭವಾಗಲಿ. ಸ್ವಾಮಿ ತತ್ವ ರೂಪಾನಂದ ಶ್ರೀ ಗುರುವಿಗೆ ಪ್ರಣಾಮ. ಶ್ರೀರಾಮಕೃಷ್ಣ ವಚನ ವೇದ ಒಂದನೇ ಭಾಗ. ಸ್ವಲ್ಪ ವಚನವನ್ನು ಓದಿ ಅದರಲ್ಲಿರುವ ಭಕ್ತಿಗೀತೆ, ಪರಮಹಂಸರು ವಿವೇಕಾನಂದರು ಹಾಡಿರುವ ಕೆಲವು ಭಕ್ತಿಗೀತೆ ಹೇಳಿ, ತಪ್ಪಿದ್ದರೆ ಕ್ಷಮ ಮಾಡಿಕೊಳ್ಳಿ. ನಾಡ ಭಾಷೆಯಲ್ಲಿ ಹಾಡುವೆವು. ಎಲ್ಲ ಶುಭವಾಗಲಿ. ಧನ್ಯವಾದ. ಶ್ರೀ ಗುರುವಿಗೆ ಪ್ರಣಾಮ. ಕೆಲವು ದಿನಗಳ ಹಿಂದೆ ಪರಮಹಂಸರು ನವಬೃಂದಾವನ ಎಂಬ ನಾಟಕ ನೋಡಲು ಕೇಶವಸೇನನ ಮನೆಗೆ ಹೋಗಿದ್ದರು. ನರೇಂದ್ರ ರಾಖಾಲ್ ಅವರನ್ನು ಹಿಂಬಾಲಿಸಿದರು. ನರೇಂದ್ರನು ರಾಖಾಲ್ ಇವರು ಪರಮಹಂಸರು ಹಿಂಬಾಲಿಸಿದರು. ನರೇಂದ್ರನ ಆ ನಾಟಕದಲ್ಲಿ ಪಾರ್ಟ್ ತೆಗೆದುಕೊಂಡಿದ್ದ. ಕೇಶವಸೇನ ಅದರಲ್ಲಿ ಭವಹಾರಿ ಬಾಬಾನ ಪಾರ್ಟ್ ತೆಗೆದುಕೊಂಡಿದ್ದ. ಶ್ರೀರಾಮಕೃಷ್ಣರು ಕೇಶವಸೇನ ಸಾಧುವಿನ ವೇಷ ಧರಿಸಿ ರಂಗಭೂಮಿಯಲ್ಲಿ ಶಾಂತಿ ಜಲವನ್ನು ಪೋಷಿಸಲು ಪ್ರಾರಂಭಿಸಿದ. ಅದು ನನಗೆ ಸರಿ ಅಂತ ತೋರಲಿಲ್ಲ. ಅಭಿನಯ ಮುಗಿದ ಮೇಲೆ ಶಾಂತಿ ಜಲ ಪೋಷಿಸದೆ ಇನ್ನೊಬ್ಬ ಬಾಬು.
ಪಾಪ ಪುರುಷನ ಪಾರ್ಟು ತೆಗೆದುಕೊಂಡಿದ್ದ. ಆ ದಿನ ಆ ರೀತಿಯ ಪಾರ್ಟು ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಯಾರೂ ಪಾಪ ಕಾರ್ಯಗಳನ್ನು ಮಾಡಕೂಡದು. ಪಾಪಿಯಂತೆ ಅಭಿನಯಿಸುವುದು ಶ್ರೇಯಸ್ಕರವಲ್ಲ. ನರೇಂದ್ರನಿಗೆ ಶರೀರ ಶರೀರಾರೋಗ್ಯ ಶರೀರಾರೋಗ್ಯ ಸರಿಯಾಗಿಲ್ಲ. ಆದರೆ ಪರಮಹಂಸರು ಆತನ ಬಾಯಿಂದ ಹಾಡು ಕೇಳಬೇಕೆಂಬುದಾಗಿ ಬಹಳ ಇಚ್ಛೆಯುಂಟಾಗಿಬಿಟ್ಟಿದೆ. ಆದ್ದರಿಂದ ನರೇಂದ್ರ ಪರಮಹಂಸರ ಇಚ್ಛೆಯನುಸಾರ ತಂಬೂರಿ ಹಿಡಿದು ಹಾಡಲಾರಂಭಿಸಿದ. ಆ ಪ್ರಾಣ ಪಂಜರದಿ ಕುಳಿತು ಹಾಡು ಹಕ್ಕಿ, ಅವನ ವಿಭುಣ ವಿಭುಗುಣಗಳನ್ನು ಕುರಿತು ಹಾಡು. ಆ ಪ್ರಾಣ ಪಂಜರದಿ ಕುಳಿತು ಹಾಡು ಹಕ್ಕಿ, ಅವನ ವಿಭುಗುಣಗಳನ್ನು ಕುರಿತು ಹಾಡು. ವಿಶ್ವಭುವನ ರಂಜನ ಬ್ರಹ್ಮ ಪರಮ ಜ್ಯೋತಿ, ಅನಾದಿದೇವ ಜಗಪತಿ ಪ್ರಾಣದೀಕ ಮೂರ್ತಿ, ದರುಶನವ ನೀಡಯ್ಯ ರಾಜ ರಾಜೇಶ್ವರನೇ, ನಿನ್ನ ಕರುಣೆಯ ಬೇಡಿ ಬಂದಿರುವೆನು. ಬಾನತಳಿಗೆಯೊಳಿಟ್ಟ ಹಣತೆಗಳ ರೀತಿಯಲಿ ರವಿ ಶಶಿಗಳಾರತಿಯ ಬೆಳಗುತ್ತಿರಲು, ದರುಶನವ ನೀಡಯ್ಯ ರಾಜರಾಜೇಶ್ವರನೇ, ನಿನ್ನ ಕರುಣೆಯ ಬೇಡಿ ಬಂದಿರುವೆನು. ಬಾನತಳಿಗೆಯೊಳಿಟ್ಟ ಹಣತೆಗಳ ರೀತಿಯಲಿ ರವಿ ಶಶಿಗಳಾರತಿಯ ಬೆಳಗುತ್ತಿರಲು.
ಉದಯಿಪದು ಚಿದಾಕಾಶದಲ್ಲಿ ಪೂರ್ಣ ಇದು ಪ್ರೇಮ ಸಿಂಧುಕ್ಕಿ ಹರಿದು ಲೋಕಗಳೇನದು. ನೀನೇ ದಯಾಮಯ ಇನ್ಯಾರಿರುವರು ನಿನ್ನದಂತ ಹಿತಕಾರಿ. ನೂನಲಿವಿನಲಿ ನವಿಪ ಬಂದು ಶೋಕತಾಪ ಭಯಹಾರಿ. ಸಂಕಟಪೂರಿತ ಮೋಹ ಭವಾ ಭವಾರ್ಣವದುತರಣಕ್ಕೆ ನೀ ಸಹಕಾರಿ. ಪ್ರಸನ್ನವಾಗಿಸು ಈ ಬಿರುಗಾಳಿಯ ರಿಪುದಳ ವಿಶ್ ವಿಫಲಕಾರಿ. ಪಾಪದಹನ ಪರಿತಾಪವನಾರಿಸು ವರ್ಷಿಸು ಶ್ರೀತಲವಾರಿ. ಎಲ್ಲರೂ ತ್ಯಜಿಸುವ ಅತಿಮ ಕಾಲದಿ ನೀನೇ ಆಶ್ರಯಕಾರಿ, ನೀನೇ ಆಶ್ರಯಕಾರಿ, ನೀನೇ ಆಶ್ರಯಕಾರಿ. ನರೇಂದ್ರ ಭವನಾಥನನ್ನು ಉದ್ದೇಶಿಸಿ ಪರಮಹಂಸರಿಗೆ ಹೇಳುತ್ತಿದ್ದಾನೆ. ಈತ ಮೀನು ಎಲೆ ಅಡಿಕೆ ತ್ಯಾಗ ಮಾಡಿಬಿಟ್ಟಿದ್ದಾನೆ. ಶ್ರೀರಾಮಕೃಷ್ಣರು: ಏಕೆ ಹಾಗೆ? ಅವು ಏನು ಮಾಡಿದವು? ಅವು ಕೆಡುಕಾ ಕೆಡುಕಾದುದೆಲ್ಲ ಅವು ಕೆಡುಕಾದುದೇನಲ್ಲ, ಕಾಮಕಾಂಚನ ತ್ಯಾಗವೇ ತ್ಯಾಗ. ರಾಖಾಲನಲ್ಲಿ ಒಬ್ಬ ಭಕ್ತ, ಆತ ನಿದ್ದೆ ಮಾಡುತ್ತಿದ್ದಾನೆ. ಶ್ರೀರಾಮಕೃಷ್ಣರು ನಗುತ್ತಾ ಒಬ್ಬ ಚಾಪೆಯನ್ನು ಕಂಕುಳಕ್ಕೆ ಇರುಕಿಕೊಂಡು ಇಟ್ಟುಕೊಂಡು ಬಯಲು ನಾಟಕ ನೋಡಲು ಹೋದ. ನಾಟಕ ಶುರುವಾಗಲು ಇನ್ನು ಸ್ವಲ್ಪ ಬೇಕು ಎಂಬುದನ್ನು ಕೇಳಿ ಚಾಪೆ ಹಾಸಿ ಮಲಗಿಕೊಂಡ. ಎದ್ದಾಗ ನೋಡುತ್ತಾನೆ, ಎಲ್ಲ ಎಲ್ಲ ಮುಗಿದು ಬಿಟ್ಟಿದೆ. ಎಲ್ಲರೂ ನಗುತ್ತಿದ್ದಾರೆ. ಬಳಿಕ ಅವನು ಚಾಪೆಯನ್ನು ಕಂಕುಳಕ್ಕೆ ಹಾಕಿಕೊಂಡು ಮನೆಗೆ ಹಿಂದಿರುಗಿದ.